ಹಾಯ್ ಸ್ನೇಹಿತರೆ, welcome back to BealertJob YouTube channel. ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಸೂರ್ಯಕಾಂತಿ ಬೆಲೆಗಳನ್ನು. ದಿನಾಂಕ ಬಂದು 26 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಒತ್ತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಸೂರ್ಯಕಾಂತಿ ಬೆಲೆಗಳನ್ನು. ದಿನಾಂಕ 26 ಡಿಸೆಂಬರ್ 2023. ಇಲ್ಲಿ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಸೂರ್ಯಪಾನ ವೆರೈಟಿ ಕನಿಷ್ಠ ಬೆಲೆ ಬಂದು 3500 ರೂಪಾಯಿ ಹೋಗಿದೆ. ಗರಿಷ್ಠ ಬೆಲೆ 4300, ಮಧ್ಯಸ್ಥ ಬೆಲೆ 4000. ಕೊಪ್ಪಳ ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸೂರ್ಯಕಾಂತಿ ಕನಿಷ್ಠ ಬೆಲೆ ಬಂದು 4370, ಗರಿಷ್ಠ ಬೆಲೆ 4380, ಮಧ್ಯಸ್ಥ ಬೆಲೆ 4372. ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಸೂರ್ಯಕಾಂತಿ ಕನಿಷ್ಠ ಬೆಲೆ 3459 ರೂಪಾಯಿ. ಇದು ಎಲ್ಲ ಬೆಲೆ ಬಂದು ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 4000, ಸಾರಿ, 3459 ರೂಪಾಯಿ ಹೋಗಿದೆ. ಇನ್ನು ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಸೂರ್ಯಪಾನ ವೆರೈಟಿ ಸೂರ್ಯಕಾಂತಿ ಕನಿಷ್ಠ ಬೆಲೆ 4000 ರೂಪಾಯಿ, ಗರಿಷ್ಠ ಬೆಲೆ 5706, ಮಧ್ಯಸ್ಥ ಬೆಲೆ ಬಂದು 4529 ರೂಪಾಯಿ. ಇದಿಷ್ಟು ಸ್ನೇಹಿತರೆ ಕರ್ನಾಟಕ ಕೃಷಿ ಮಾರ್ಕೆಟಿನ ಸೂರ್ಯಕಾಂತಿ ಬೆಲೆಗಳು, ಸನ್ಫ್ಲವರ್ ಸೀಡ್ಸ್ ಬೆಲೆಗಳು ಇದಿಷ್ಟು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.